ನೋಡ್ರಪ್ಪ, ಗಂಡ ಐಕ್ಲ ಹೆಣ್ಣೈಕ್ಲ, ಅಂಕಲ್ಗಳ ಆಂಟಿದೀರ, ಮುದುಕ್ರ ಮೋಟ್ರ, ದೇಶದಲ್ಲಿ ಬರಬಾರ್ದ ರೋಗ ಬಂದು ಜನರನ್ನ ಕೊಲ್ತಾ ಇದೆ. ಅದ್ಯಾವುದೋ ಒಂದು ಹೊಸ ರೋಗ ಬಂದಿದೆಯಂತೆ, ಕಾಮದಲ್ಲಿ ನೈನ್ಟೀನ್ ಅಂತ, ಅಲ್ಲ ಕೋವಿಡ್ ನೈನ್ಟೀನ್ ಅಂತ. ಈ ರೋಗ ಬರ್ದಂಗೆ ನೋಡ್ಕೊಳ್ಳಿ. ಒಂದ್ ವೇಳೆ ಈ ರೋಗ ಏನಾರ ಹೊಡಿತೋ ಮನೆ ಮುಂದೆ ಪೆಂಡಲ್ ಗ್ಯಾರಂಟಿ. ಹಾಯ್ ಚಿನ್ನಿ, ನೀನೇನ ಚಿನ್ನಿ?
ಏನೋ ಕಡೇಶಿ ವಟ ವಟ ಅಂತ ಮಾತಾಡ್ತಾ ಇದೆಯಲ್ಲ, ಏನ್ ಸಮಾಚಾರ ಅಂತ?
ಅಯ್ಯೋ ನನ್ ಬಂಗಾರ, ದೇಶದಾಗೆಲ್ಲ ಬರ್ಬಾದ್ ರೋಗ ಬಂದು ತೂಗಾಡ್ಕೊಂಡು ಮಲ್ಗದ.
ಅಲ್ಲಿ
ನೀನು ನಿಮ್ಮ ಅಪ್ಪನ ಹಿಂಗೆ ಅಳ್ಳಾಡ್ಸ್ಕೊಂಡಿರಿ, ರೋಗ ಹೊಡಿತೋ ಕೇಳ್ಕತ್ತಮ್ ನಾಟಕ ಬಂದ್ ಅಷ್ಟೇ.
ಅಯ್ಯೋ ಅದಕ್ಕೆ ತಾನೇ ನಮ್ಮಪ್ಪ ನಿನ್ನತ್ರ ಮಾಡಿಸ್ಕೊ ಅಂತ ಕಳ್ಸಿದ್ದು.
ನಡಿ.
ಬಾ ಮತ್ತೆ ಮಾಡು.
ಏನ
ಮುದವಿ ಇಂಜೆಕ್ಷನ್.
ಇಂಜೆಕ್ಷನ್ ಮಾಡ್ತೀನಿ, ನಾನು ಇರೋದೇ ಮಾಡೋಕಲ್ವಾ.
ಹಾ ಹಾ
ಅಂದಂಗೆ
ಹ್ಮ್
ನಿಮ್ಮ ಅಪ್ಪ ಮುರುಗಪ್ಪ ಬಂದಿಲ್ಲ ತಾನ
ಹ್ಮ್ ಲೋ, ನೀನ್ ಮಾಡೋದ್ ಯಾರಿಗೋ?
ನಿನ್ಗ?
ಮತ್ತೆ ನಮ್ಮ ಅಪ್ಪನ್ ಕಟ್ಕೊಂಡು ನಿನ್ಗೆ ಏನಾಗ್ಬೇಕು ಅಂತ? ನೀನ್ ನನಗ್ ಮಾಡ್ತೀಯ, ನಮ್ಮ ಅಪ್ಪಂಗ್ ಮಾಡ್ತೀಯ? ತಡಿ, ನಮ್ಮ ಅಪ್ಪನ್ನೇ ಕಳಿಸ್ತೀನಿ.
ಚೆನ್ನಿ, ನಾನು ಬಿಟ್ಟು ಹೋಗ್ಬೇಡ ಬಾ ಚೆನ್ನಿ, ನಿನಗೇ ಮಾಡಿ ಕಳಿಸ್ತೀನಿ ಬಾ.
ಹಾ ಹಾ ಮಾಡು ಮತ್ತೆ ಬೇಗ.
ಯಾಕೆ ಇಷ್ಟೊಂದು ಆತರ ಮಾಡ್ತಾ ಇದೀಯ ಚೆನ್ನಿ? ಮಾಡ್ತೀನಿ ಮಾಡ್ತೀನಿ, ಹಂಗೆ ಒಂಚೂರು ಎತ್ಕೊಂಡು ನಿಂತ್ಕೊ. ಯಾಕೆ
ಯಾಯ್ ಏನ
ಇಂಜೆಕ್ಷನ್ ಕೊಡಬೇಕು ತೋಳ್ಗೆ ರವಕೆ ಇತ್ತು ಅಂದೆ.
ಮುದವಿ, ಕಣ್ ಕಾಣಲ್ವ ಮುದವಿ ನಿನಗೆ? ನಿನ್ನಂತವ್ರಿಗೆ ಈಸಿಯಾಗಿರ್ಲಿ ಅಂತಾನೆ ನಾನು ತೋಳಿಲ್ದೇ ಇರೋದು ಹಾಕೊ ಬಂದಿರೋದು ಗೊತ್ತಾ?
ಅಯ್ಯಯ್ಯೋ,
ಪಾಪ ನಿನಗೆ ಎತ್ತಿ ಮಾಡಕ್ ಕಷ್ಟ ಆಯ್ತದಲ್ವಾ, ಅದಕ್ಕೆ.
ಎಷ್ಟು ಚೆನ್ನಾಗಿ ಅರ್ಥ ಮಾಡ್ತಾ ಇದೀಯ ಚೆನ್ನಿ, ಅಳ್ಳಾಡ್ಬೇಡ.
ಲೋ ನಿಜ ಹೇಳು, ನೀನು ಮನುಷ್ಯರಿಗೆ ಮಾಡೋನ ದನಕ್ ಮಾಡೋನ?
ಆ
ಅಲ್ಲ, ಆ ಪಾಟಿ ಮಡಿಕೊಂಡಿದ್ಯಲ್ಲ ಸೂಜಿಯ ನೀನು.
ಚೆನ್ನಿ, ನಾನೇನೇ ಯೂಸ್ ಮಾಡಿದ್ರು ದೊಡ್ಡ ದೊಡ್ಡನೇ ಮಡಿಕೋದು.
ಆ ಆ ಓ
ನಿನಗೊಂದು ಕೈ ಹೆಚ್ಚಾಗೆ ಇರ್ಬೇಕಾಯ್ತು.
ಆ
ಆ ಮೆಡಿಕಲ್ ಸ್ಟೋರ್ ಮುಂಡೆ ಮಗ ದಪ್ಪದೇ ಕೊಡು ಅಂದೆ, ಇರೋದೇ ಇದು ಕಾರಣ ಅಂತ.
ಆ ಸರಿ ಆಯ್ತು, ಯಾವ್ದ್ರಲ್ಲ ಒಂದು ಸುರು ಹಚ್ಕೊತ್ತಾಗೆ ಬಾ.
ಅಳ್ಳಾಡ್ಬೇಡ, ಹಂಗೆ ನಿಂತ್ಕೋ.
ಆ
ಏನಾದ್ರೂ ಹೆಚ್ಚು ಕಮ್ಮಿ ಆದ್ರ ನಾನ್ ಜವಾಬ್ದಾರ ಈಗಲೇ ಹೇಳ್ತಾವ.
ಆ ಏಯ್ ಮಾಡೋ ನೀನು ಸರಿಯಾಗಿ ನೇರವಾಗಿ ನೆಟ್ಟಗ್ ಮಾಡು.
ಹಾ ಹಾಕ್ತೀನಿ.
ಹಾ ನಿಧಾನ,
ಯಾಕೆ ಎದ್ರಕಂದ್ಯ ಚೆನ್ನಿ?
ನೀನ್ ನಡುಕ್ತಾ ಇರೋ ನಾನಲ್ಲ ಮುದವಿ. ಹೋಯ್ತಾ ಇಲ್ವಾ ಒಳಗೆ?
ಹಾ
ಇನ್ನು ಮಾಡೇ ಇಲ್ಲ, ಆಗ್ಲೇ ನಿಂದು ಸ್ಟ್ರಕ್ ಆಗಿ ನಿಂತ್ಕತು. ಬೇಕಿತ್ತ ಇದೆಲ್ಲ? ಸಿಸ್ವಾರ್ದ ಐಕ್ಳು ಕೊಟ್ಟಿದ್ರು ಮಾಡ್ಬಿಟ್ಟಿರೋವೇನೋ ಇಷ್ಟೊತ್ತಿಗೆ.
ಮಾವ ಮರ್ಯಾದೆ ಕಳಿಬೇಡ ಇರು ಚೆನ್ನಿ.
ಮತ್ತೆ ಹಾಕು, ಮತ್ತೆ ನೋಡ್ತೀನಿ.
ಯಾಕೋ
ಏಯ್ ಅದನ್ನ ಆ
ಇದನ್ನ ಹಾಕ್ತಾ ಇದ್ದೀನಿ
ಮುಂದಕ್ಕೆ ಬರ್ತಾ ಇಲ್ಲ ಅದು.
ಚೆನ್ನಿ, ಹಾಕ್ತೀನಿ ಹಾಕ್ತೀನಿ, ಹಾಕ್ತಾ ಇದ್ದೀನಿ ಹಾಕ್ತಾ ಇದ್ದೀನಿ, ಹಾಕೇ ಬಿಟ್ಟೆ.
ನಿಧಾನ ನಿಧಾನ. ಅದ್ ಬೇಡ ಅದ್ ಬೇಡ ಅದ್ ಬೇಡ.
ನೀನ್ ಮಾಡ್ತಾ ಇರೋಗ ಯಾಕೆ ಹಂಗ್ ಬಡ್ಕಂಡೆ ನೀನು?
ಅದು ತುಂಬಾ
ಕಿರ್ಚ್ಕೊಂಡ ನೋಡಿ ನೋಡಿ ಎಲ್ಲ ಬಿಟ್ಟೋಗಿ
ನೋಡಿ ಎಲ್ಲ ಬಿಟ್ಟೋಗಿ. ಏನ್ ಬಿಟ್ಟೋಗೋ?
ಎಲ್ಲ ನಡ್ಗೋಗಿ ನಾನ್ ದೊಡ್ಡ ಸೂಜಿ ಅಲ್ಲೇ ಬಿಟ್ಬಿಟ್ಟಿದ್ದೀನಿ ಕಣೆ.
ಅಯ್ಯಯ್ಯೋ,
ಆ ಮನೆ ಡಾಕ್ಟ್ರು ಒಳಕ್ ಹಾಕೋದು ಹೇಳ್ಕೊಟ್ನೇ ಹೊರ್ತು ಆಚುಕ್ ತೆಗೆದು ಹೇಳ್ಕೊಟ್ನೇ ಇಲ್ಲ.
ಆ ಆ ಅಂದ್ರೆ ಹಾಕಿದ ಕಡೆ ಎಲ್ಲ ಬುಡ್ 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 ಬರ್ತಾ ಇದೀಯ ಅನ್ನು ನೀನು. ಅಪ್ಪ
ಮಗಳೇ,
ಎಲ್ಲಿದ್ಯಾ ಬಾರೋ ಯಪ್ಪ.
ಅಯ್ಯೋ ಮಗಳೇ, ಏನಾಯ್ತವ್ವ? ನಾನು ಯಾರಿಗೂ ಕಾಣಿಸ್ದಂಗೆ ಮೆತ್ತಗೋಗಿ ಮಾಡಿಸ್ಕೊಂಡ್ ಬಾ ಅಂತಂದ್ರೆ ನೀನ್ ಹಿಂಗೆ ಊರೆಲ್ಲ ಕೇಳಿಸ್ವಂಗೆ ಬಡ್ಕೋತಾ ಇದೆಯಲ್ಲ, ನಿನ್ಗೆ ಮಾನ ಮರ್ಯಾದೆ ಇಲ್ವೇ?
ಇಲ್ಲ ಕಣಪ್ಪಯ್ಯ, ನಾನು ಮೆತ್ ಮೆತ್ತಗೆ ಹಾಕಿಸ್ಕೊಳ್ಳೋಣ ಅಂತ ಇವನ ಹತ್ರ ಬಂದ್ರೆ ಇವನ್ ಏನ್ ಮಾಡವನೆ ಗೊತ್ತಾ? ಇಷ್ಟು ದಪ್ಪದ ಸೂಜಿಯ ತಗೋಬಿಟ್ಟು ಹಾಕ್ಬಿಟ್ಟವನೆ. ಹಾಕದ್ ಹೋಗ್ಲಿ, ಇವನ್ ಸಾಮಾನ್ ಇಲ್ಲೇ ಬಿಟ್ಬಿಟ್ಟವನೆ. ಕಿತ್ಕೊಳ್ಳೋ ನಿನ್ ಸಾಮಾನು ಅಂದ್ರೆ ಅಪ್ಪಯ್ಯ ನನಗೆ ಹಾಕಕ್ ಮಾತ್ರ ಗೊತ್ತು, ಕಿತ್ಕೊಳಕ್ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾನೆ.
ಲಾ ಲಾ ಲಾ, ಕೊನೆಗೂ ನನ್ನ ಮಗಳು ಕೈಯ ಹಾಳು ಮಾಡ್ಬಿಟ್ಟಲ್ಲ, ಎಲ್ಲ ಮಾಡೋದು?
ಮಾವ, ನಾನಿರುಗಂಟಿ ನೀನೇನು ಹೆದರ್ಕೋಬೇಡ. ನಿನ್ನ ಮಗಳ ಒತ್ತರಂಟೆ ಆಸ್ಪತ್ರೆ ಕರ್ಕೊಂಡು ಹೋಗಿ ಅವಳ ಕೈನ ಕತ್ತರಿಸಿ ಒಳಗಡೆ ಇರೋ ನನ್ನ ದೊಡ್ಡ ಸೂಜಿಯ ತಕ್ಕಂಡು ಮತ್ತೆ ಕೈನ ಹಂಗೆ ಸೇರ್ಸ್ಕ ಕರ್ಕ ಬಂದ್ಬಿಡ್ತೀನಿ ಮಾವ.
ಆ
ಎರಡೇ ನಿಮಿಷ ಚಟಪಟ ಚಟಪಟ.
ಓ ಅದೇನ್ ಬೆಳ್ಳುಳ್ಳಿ ಕಬಾಬು ಚಟಪಟೆ ಚಟಪಟೆ ಅನ್ನಕ್ಕೆ.
ಶಿವನೇ ಬಸವಲಿಂಗ, ಬಿಚ್ಚಿ ತಿರ್ಗಾ ಸೇರ್ಸುಕೆ ನನ್ನ ಮಗಳೇನು ಕೈಗಾಡಿ ಟೈರ್ ಕೆಟ್ಟೋದ್ಲಲ್ಲ. ನನ್ನ ಮಗಳು ಕೈಗೆ ಏನಾರು ಸ್ವಲ್ಪ ತೊಂದರೆ ಆಗ್ಬೇಕು, ನಿನ್ ಮಾತ್ರ ಸುಮ್ಮನೆ ಬಿಡುದಿಲ್ಲ. ಚೆನ್ನಾಗಿದ್ನ ನಂದು ಕೋಳಿ.
ಹಾಳು ಮಾಡ್ಬಿಟ್ಟಲ್ಲ. ಈ ಕೋಳಿ ಚಿನ್ನದ ಮೊಟ್ಟೆ ಇಕ್ತಿತ್ತು, ಮೊಟ್ಟೆಯ ಗೊತ್ತೇ?
ಹಾ, ಏನಂದ? ಚಿನ್ನದ ಮೊಟ್ಟೆ ಮಾಡ್ತಿದ್ಲು ತಡೆ.
ಲ ಕಾಡೇಸಿ ಅದೇನ್ಲ ಅದು ಹಿಂದಕ್ಕುವೆ ಮುಂದಕ್ಕುವೆ ಬಗ್ಗಿ ಬಗ್ಗಿ ನೋಡ್ತೀಯ?
ಹಾ, ನೀನೇ ಎಂದಲ್ಲ ಮಾವ, ನನ್ನ ಮಗಳು ಈ ಪಿ ಪಾಟಿ ಚಿನ್ನದ ಮೊಟ್ಟೆ ಕೋಳಿಗೆ ಮಡಗ್ತಾಳೆ ಅಂತ. ನನಗೂ ಖರ್ಚು ಕಾಚಿರ್ಲಿಲ್ಲ. ಒಂದ ಎತ್ಕಮ್ಮ ಒಂದು ಪಂಚ ಮುಂಚೆ ಗ್ರಾಮ ಪಂಚಾಯತ್ಗೆ ಚಿಕ್ಕಮಂಗ್ ಎಲೆಕ್ಷನ್ ಖರ್ಚು ಅಂತ ನೋಡ್ತಾ ಇದ್ದಿಕ್ಕ ಮಾವ.
ನನ್ ಮಗನೇ ಹಂಗಂತಂದ್ರೆ ನನ್ನ ಮಗಳು ಚಿನ್ನದ ಕೋಳಿಗಿಂತ ಹೆಚ್ಚಾಗಿ ಸಂಪಾದನೆ ಮಾಡ್ತಿದ್ಲು ಅಂದ್ರೆ ಕನ್ಲಲೇ.
ಅಪ್ಪಯ್ಯ ಕೈ ನೋಯ್ತಾ ಇದೆ.
ಏ ಸುಮ್ಮನೆ ನೀ ಮೌನ, ಅದ್ಯಾಕ ಹಂಗ್ ಬಡ್ಕಂದೀಯ? ಲೋ ಕಾಡೇಸಿ ಚುಚ್ಚು ಚುಚ್ಬಿಟ್ಟಿದೀಯ.
ಹಾ ಹಾ
ಏನಾರು ಮಾಡಿ ಆ ಸೂಜಿ ಚುಕ್ತಾಗಿಲ್ಲ.
ಮಾವ, ನೀನೇನು ಹೆದರ್ಕೋಬೇಡ. ನೀನು ಆ ಕಡೆ ನಿಂತ್ಕೋ, ನಾನು ಈ ಕಡೆ ನಿಂತ್ಕೋತೀನಿ.
ಹಗ್ಗ ಇಲ್ಲಿ
ಆ ಮೂಲೆಯಲ್ಲಿ ಹಗ್ಗ ಅದೇ, ಎತ್ಕೊಂಬ.
ಸುಮ್ಮನೆ ಬಸವಲಿಂಗ, ಹಗ್ಗ ಯಾಕಪ್ಪ? ಏನು ನನ್ನ ಮಗಳ ನೆಣ ಕೊಡ್ಬೇಕು ಅಂತ ಮಾಡ್ಕೊಂಡಿದ್ಯೋ ಹೆಂಗೋ?
ನೇಣೆ ಹಾಕಕ್ಕ ಅಪ್ಪ.
ಹೇ ಚಡ್ಕ, ಏನ್ ಬಾಯಿ ಬಿಟ್ರ ಯಪ್ಪ ಯಪ್ಪ ಚುಚ್ಚರನಿಗೆ ತೆಗಿದ್ ಕಣ್ಣ.
ಹಾ ನೀನ್ ಹೇಳ್ದಲ್ಲ ತೆಗಿಯಕ್ ಬರುದಿಲ್ಲ, ನಂಗೆ ಹಾಕಕ್ ಮಾತ್ರ ಗೊತ್ತು ಅಂತ.
ಈಗ ತ ಹೆಂಗ್ ತೆಗಿತಿ ನೋಡ್ತೇನೆ ಮಾವ.
ಹಾ
ಈ ಹಗ್ಗವ ನಿನ್ ಮಗಳು ಸೊಂಟಕ್ ಕಟ್ತಿ. ನೀನು ಹಗ್ಗ ಹಿಡ್ಕೊಂಡು ಆ ಕಡೆಯಿಂದ ಹೇಳಿ, ನಾನು ಸೂಜಿ ಹಿಡ್ಕೊಂಡು ಈ ಕಡೆ ಹೇಳ್ತೀನಿ.
ಸೂಜಿ ಎಲ್ಲಿ ಎಲ್ಲಿ ಐತೆ ಸೂಜಿ? ಯಾವ ಎಲ್ಲ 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 ಹಾಕಿದೀನಿ ಅಂತಾನೆ ಗೊತ್ತಿಲ್ಲ.
ಚೆನ್ನೆ ಬಿಡು ಚೆನ್ನೆ, ಹೋಗ್ ಮಾವ, ಹೋಗ್ ಮಾವ, ಮರ್ಯಾದೆಲ್ಲ ಕಣ್.
ಇರ್ಲ ಇರ್ಲ ಹುಸಿಯ ತಡಿ ಐತೀನಿ ಇರ್ಲ, ಸೂಜಿ ತೆಗಿಕ್ಕಿಲ್ಲ ಈಚೆಗೆ.
ಹಿಡ್ಕೊ ಮಾವ, ಹಿಡ್ಕೊ ಮಾವ, ಹಿಡ್ಕೊ ಮಾವ, ಇರೇ ಹಿಡ್ಕೊ ಮಾವ. ರೆಡಿ ಮಾವ?
ಆ ಆ
ಹೇಳ್ತೀನಿ. ಅಯ್ಯರಿ ಮೇಲೆ
ಐಸ
ಇನ್ನು ಕೊಂಚ, ಇನ್ನು ಜೋರ.
ಐಸ ಐಸ ಹೋಯ್ತಲ್ಲಪ್ಪ ನನ್ ಸೊಂಟ,
ಏಯ್ ನೀ ನೀನ್ ಯಾಕೆ ಅತ್ತಗೋದೆ ಬಾಮುದವಿಲಿ?
ಲೇ ಚೆನ್ನೆ,
ಸೂಜಿ ಬಂತಾ? ಸೂಜಿ ಬಂತು.
ಹೋಯ್ತಲ್ಲಪ್ಪ ನನ್ ಸೊಂಟ.
ನಿಮ್ಮ ಅಪ್ಪ ಹೆಂಗಾರ ಬಿದ್ದಿರ್ ಬಿದ್ದಿರ್ತಾನೆ.
ಏಯ್ ಸೂಜಿ ಬಂತ ಇಲ್ವಾ?
ಸೂಜಿ ಬಂತ ನೋಡೆ.
ಏ ಸೂಜಿ ಬಂತು ಅಪ್ಪಯ್ಯ, ಸೂಜಿ ಬಂತು, ಸೂಜಿ ಬಂತು, ಸೂಜಿ ಬಂತು.
ನಿನ್ಗ
ಅಯ್ಯೋ ನಿಮ್ಮ ಅವನ ನಿಮ್ಮ ಅಪ್ಪನ್ನ ನಾಯಿ ತಿನ್ನ ಹೋಯ್ತಲ್ಲಪ್ಪ ನನ್ ಸೊಂಟ. ನನ್ ನನ್ ಕಷ್ಟ ನನಗೆ, ಇವರಿಬ್ರು ಸುಮಾನ ಇವ್ರಿಗಲ್ಲಪ್ಪ.
ನೀವ್ ಹೇಳಿ ಅದನ್ನ, ನೀವ್ ಹೇಳಿ ಅದನ್ನ.
ಕಾಡ ಅವ್ವ ಮಗ ಬಂದ್ರ ಎತ್ ಬನ್ನಿ.
ಚೆನ್ನೇನು ಮಾತಾಡ್ತೀನಿ. ಏ ಮಲಿಕಪ್ಪ ಸ್ವಲ್ಪ ಹೊತ್ತು ಹೇಳು.
ಚೆನ್ನೆ, ನಿಮ್ಮ ಅಪ್ಪ ಹೆಂಗೋ ಮಕ್ಕಳ ಬಿದಾಗವನ, ಅವನ್ ಎದಳು ಹೊತ್ಕೊಂಡು ಡೊಯೇಟ್ ಆಡ್ಕೊಬಿಡಮ್ಮ.
ಆ ಆ ಏಯ್ ಹೋಗು ಮುದಯ್ಯೋ, ಇದಕ್ಕೆ ಯಾವಾಗ್ಲೂ ಬರೀ ಡುಯೆಟ್ದೇ ಚಿಂತೆ. ಲೋ ನನ್ಗಿರೋದು ಒಬ್ನೇ ಅಪ್ಪ ಕಣೋ.
ನಂಗೆ ನತ್ತ ಇದ್ದಾರ
ಬಾ ನಮ್ಮ ಅಪ್ಪನ ಎತ್ತನ.
ನಡಿಮಂತ. ಏನೇ ಚೆನ್ನೆ ನಿಮ್ಮ ಅಪ್ಪಂದ ಈ ಪಾಟಿ ಉದ್ದ ಆದಲೆ ಬಾಡಿ ಕಣೆ ಬಾಯ್.
ಎತ್ತ ಹಿಡ್ಕೊಳ್ಳಿ.
ಅಯ್ಯೋ ನಿಂಗೆ ಹೆಂಗ್ ಸಿಗ್ತದೆ ಹಂಗೆ ಹಿಡ್ಕೊ.
ಅಯ್ಯೋ
ಅಯ್ಯೋ ಹೇಳ ಮಾವ, ಅಯ್ಯೋ
ಅಯ್ಯೋ ಅಯ್ಯೋ ಅಯ್ಯೋ ಅಯ್ಯಯ್ಯ
ಬಾರೆ
ಅಯ್ಯೋ ಎತ್ಲ ಕಡೆಸಿ. ಅಯ್ಯ ಅಯ್ಯಯ್ಯ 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 ಅಯ್ಯಯ್ಯ
ನಿಂತ್ಕೊ ಮಾವ, ನಿಂತ್ಕೊ ಮಾವ.
ಅಯ್ಯೋ
ಅಮ್ಮ ಮಾವ, ನೀನೇನು ಹೆದರ್ಕೋಬೇಡ. ನಾಂತ ಒಂದ್ ದೊಡ್ಡ ಸೂಜಿ ಮಡಗಿವ್ನಿ, ಅದ ತಕೊಂಡು ಆ ಕಡೆ ಕುಂಡಿಗೆ ಒಂದು, ನಿನ್ಗಲ್ಲ ಅವನ್ಗ,
ಅಯ್ಯೋ
ಅವ್ನಿಗೆ ಅವ್ನಿಗೆ ಯಾಕು ನನ್ಗೆ ಯಾಕೆ ಹಾಕ್ತೀಯ ನೀನು?
ಹಾ ಈ ಕಡೆ ಕುಂಡಿಗೆ ಒಂದು ಪೆಡ್ತ ಅಂದ್ರ ಸೊಟ್ಕಿರು ನೀನ್ ಸೊಂಟ ನೆಟ್ಕ ಬಿಡ್ತದ. ಏನಂದೆ ಮಾವ?
ಅಯ್ಯೋ ಬ್ಯಾಡಪ್ಪ ಬ್ಯಾಡ, ಈ ಚುಚ್ಚೋದು ಬೇಡ, ಅದು ಒಳಗೆ ಮುರ್ಕೋದು ಬೇಡ. ಒಂದ್ ನಾಟಿ ಕೋಳಿಯ ತಕಬಂದು ನನ್ನ ಮಗಳು ಕೈಲಿ ಅಡುಗೆ ಮಾಡಿಸಿ ಆ ನೀಲ್ಕಂಡ್ ಅಂಗಡಿಗೆ ಹೋಗಿ ಒಂದ್ ಕ್ವಾಟ್ರು ಓಲ್ಡ್ ಬಂಕ ಹೊಡೆದ್ಬಿಟ್ರೆ, ಒಂದ್ ತಿಂಗ್ಲಾಡ್ ಸಿಗರೇಟ್ ತಕ ಸೇರ್ಬಿಟ್ಟು ಮುದ್ದೆ ಉಣ್ಬಿಟ್ರೆ ಸೊಟ್ಗಿರು ಸೊಂಟ ನೆಟ್ಕಾಗೋಯ್ತದೆ. ಸರ್ವ ರೋಗಕ್ಕೂ ಸಾರಾಯೇ ಮುದ್ದು. ಗೊತ್ತಾಯ್ತು ಗೊತ್ತಾಯ್ತಲ್ಲ ಕಾಡಸಿ?
ಹೇಳು ಮಾವ.
ಏನೇಳು?
ಏನು?
ಅವಾಗ ಅವಾಗ ಹೊಡೆದ್ರೆ ಎಣ್ಣೆ, ನಿನ್ ಜೀವನ ಬೆಣ್ಣೆ. ಡೈಲಿ ನೀನ್ ಹಿಂಗೆ ಪೆಟ್ಟಿ ಅಂಗಡಿ ಇಂಚರೆ ಹೊಡೆದ್ರೆ ಎಣ್ಣೆ, ನಿನ್ ನಿನ್ ಬಾಯಿಗ್ ಮಣ್ಣೆ. ಟಂಕಣ ಕಾಣ ಕಾಣಕ. ಅಯ್ಯಯ್ಯಪ್ಪ ಹೋಯ್ತಲ್ಲೋ ನನ್ ಸೊಂಟ. ಬವ್ವ ಮಗಳೇ ಓಮ ಬಾಪಯ್ಯ.
ಬಾಪಯ್ಯ ನೀನ್ ಬಾಪಯ್ಯ, ನಾನು
ಹೋಗು ಮಾವ ಹೋಗು. ಇವತ್ತು ಸುಮಾರು ನೀನ್ ಸೊಂಟ ಮುರಿದೇವನೇ, ಮುಂದಕ್ಕೆ ಬಂದು ನಿನ್ನ ಎಡವ ಮುರಿದು ನಿನ್ ಮಗಳ ಎತ್ತ ಹಾಕೊಂಡು ಹೋಗಿ ಮದುವೆ ಮಾಡ್ಕೊ ಬರ್ಲಿಲ್ಲ ಅಂದ್ರ ನನ್ನ ಹೆಸರು ಕಾಂಪೌಂಡರ್ ಕಾಡೇಸಿನೇ ಅಲ್ಲ.
ಸ್ವಂಟ ಮುರಿದೋಯ್ತು ಅನ್ಕಂದ.
ಮುರ್ದಿಲ್ಲ.
ಏ ಸುಮ್ ನಾಟಕ ಆಡ್ದೆ ಕಣವ.
ಅದೇ ಅನ್ಕಂಡೆ ಈ ವಯಸ್ಸಲ್ಲಿ ಎಲ್ಲಿ ಮುರಿಬೇಕು ನಿಂಗೆ ಅಂತ.
ನೋಡ ಹೆಂಗದೆ ಸೊಂಟ.
ಜಾಸ್ತಿ ಅಳ್ಳಾಡ್ಸಕ್ ಹೋಗ್ಬೇಡ, ಇರು. ನಮ್ಮವ್ ಮ್ಯಾಕ್ ಹೋಗೋಳೆ. ಅಪ್ಪಯ್ಯ ಎಲ್ಲೇ ಹುಡ್ಕಿದ್ರು ನಿನ್ನಂತ ಅಪ್ಪಯ್ಯ ನಂಗೆ ಎಲ್ಲೂ ಸಿಗಲ್ಲ ಕಣಪ್ಪಯ್ಯ.
ಹೌದು ಕಣವ, ನಿನ್ನಂತ ಮಗಳು ಎಲ್ಲೂ ಸಿಗುದಿಲ್ಲ.
ನನ್ ಮುದ್ದು ಅಪ್ಪಯ್ಯ.